ಕಾಂತಾರದಲ್ಲಿ ದೈವ ಮಾಯವಾಗುವ ಸೀನ್ ನೋಡಿದ್ದೀರಲ್ಲ, ಅಲ್ಲಿಯೇ ಏಕೆ ಮಾಯ ಆದ, ಆ ಜಾಗದ ಮಹತ್ವ ಏನು ಅನ್ನೋಲ್ಲಿಂದಲೇ ಈ ಸಿನಿಮಾ ಶುರುವಾಗುತ್ತೆ. ಕಾಂತಾರದ ಮೂಲ ಇರುವುದೇ ಈಶ್ವರನ ಹೂದೋಟದಲ್ಲಿ, ಅಲ್ಲಿನ ಕಾಂತಾರದಲ್ಲಿ. ಮೂರು ವರ್ಷಗಳ ಹಿಂದೆ ಕಥೆ ಶುರುವಾಗುವುದೇ ದೈವದ ಕಲ್ಲಿನಿಂದ. ಈ ಕಾಂತಾರದಲ್ಲಿ ಕಥೆ ಆರಂಭವಾಗುವುದೇ ಆ ದೈವದ ಕಲ್ಲಿನ ಹುಟ್ಟಿನ ಸ್ಥಳದಿಂದ. ಅದೇ ಕಾಂತಾರ. ಬಾಂಗ್ರಾ ರಾಜಮನೆತನ ಹಾಗೂ ಈಶ್ವರನ ಹೂದೋಟದ ಕಥೆಯಿಂದ ಶುರುವಾಗುತ್ತೆ. ಅರಸ ರಾಜಶೇಖರ ಕುಲಶೇಖರರ ನಡುವೆ ಬೆರ್ಮೆಯ ಹೋರಾಟದ ಕಥೆ ಶುರುವಾಗೋದೇ ರೋಚಕ. ಬಾಂಗ್ರಾದ ಅರಸ ಕಾಂತಾರದ ಮೇಲೆ ಕಣ್ಣು ಹಾಕ್ತಾನೆ, ಪ್ರಾಣ ಬಿಡ್ತಾನೆ. ಅವನ ಮೊಮ್ಮಗ ಕಾಂತಾರಕ್ಕೆ ಕಾಲಿಡ್ತಾನೆ. ಅಲ್ಲಿ ಕಾಂತಾರದ ರಕ್ಷಕ ಬೆರ್ಮೆ. ಇಂಟರ್ವೆಲ್ ಹೊತ್ತಿಗೆ ಬರುವ ಹುಲಿ ಸೀನ್ ನೆಮ್ಮದಿಯಾಗಿ ಕುಳಿತು ಎಂಜಾಯ್ ಮಾಡ್ತಾ ಇದ್ದ ಪ್ರೇಕ್ಷಕರನ್ನ ದಿಗ್ಗನೆ ಎದ್ದು ಕೂರೋ ಹಾಗೆ ಮಾಡುತ್ತೆ. ಈ ದೃಶ್ಯವೇ ಕ್ಲೈಮಾಕ್ಸ್ ಅನ್ನೋ ಫೀಲ್ ಕೊಡುತ್ತೆ. ರಾಜಮನೆತನಕ್ಕೆ ಕಾಂತಾರ ಕಾಡು ಬೇಕು, ಕಾಂತಾರದವರಿಗೆ ರಾಜನ ವ್ಯಾಪಾರದಲ್ಲಿ ಪಾಲು ಬೇಕು. ಗುಳಿಗ, ದೈವಗಳು, ರಾಜಮನೆತನ, ಸಾಂಬಾರು ಪದಾರ್ಥಗಳ ಮಾರಾಟ, ವಿದೇಶಿಗರು, ಬಂದರು, ವ್ಯಾಪಾರಗಳ ಸುತ್ತ ಕಥೆ ನಡೆಯುತ್ತಾ ಹೋಗುತ್ತೆ. ಫಸ್ಟ್ ಹಾಫ್ನಲ್ಲಿ ದ್ವಿತೀಯಾರ್ಧಕ್ಕೆ ಕತೆ ಹೊಂದಿಸ್ತಾ ವೇದಿಕೆ ಸೃಷ್ಟಿಸೋ ಕೆಲಸ ಮಾಡ್ತಾರೆ ರಿಷಬ್ ಶೆಟ್ಟಿ. ಸೆಕೆಂಡ್ ಹಾಫ್ ಶುರುವಾದ ಕೂಡಲೇ ಆವಾಹನೆ ಮಾಡ್ಕೊಂಡ್ಬಿಡ್ತಾರೆ. ಹೀಗಾಗಿ ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ಅಂತ ಪ್ರತ್ಯೇಕವಾಗಿ ನೋಡಬಾರ್ದು, ಒಟ್ಟಾರೆಯಾಗಿ ಸಿನಿಮಾ ನೋಡಬೇಕು ಅಷ್ಟೇ. ನಡು ನಡುವೆ ತಮಾಷೆನೂ ಇದೆ, ಕೀಟಲೆನೂ ಇದೆ, ಪ್ರೀತಿಯೂ ಇದೆ. ಇವರೆಲ್ಲರ ಮಧ್ಯೆ ದೈವ ಬರೋದೇ ರೋಚಕ ಅಧ್ಯಾಯ. ಅದನ್ನು ನೋಡುಗರು ಮೆಚ್ಚುವಂತೆ ಕಟ್ಟಿಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿ. ನಗಿಸುವ ಕೆಲಸವನ್ನು ಪ್ರಮೋದ್ ಶೆಟ್ಟಿ, ಪ್ರಕಾಶ್ ತುಮಿನಾಡ್, ರಾಕೇಶ್ ಶೆಟ್ಟಿ ವಹಿಸಿಕೊಂಡಿದ್ದಾರೆ. ಕನಕವತಿಯಾಗಿ ರುಕ್ಮಿಣಿ ಸೌಂದರ್ಯ ಮತ್ತು ಅಭಿನಯ ಎರಡರಲ್ಲೂ ವಾವ್ ಅನ್ನಿಸ್ತಾರೆ. ಅಭಿನಯದಲ್ಲಿಯೂ ಪ್ರಬುದ್ಧತೆ ಕಾಣುತ್ತೆ. ಇಲ್ಲಿಯೂ ಸಿನಿಮಾ ಪೀಕ್ ತಲುಪೋದು ಕ್ಲೈಮಾಕ್ಸ್ ಹೊತ್ತಿಗೆ. ಕೊನೆಯ ಅರ್ಧ ಗಂಟೆ ಪ್ರೇಕ್ಷಕ ತಾನು ಥಿಯೇಟರ್ಲಿದ್ದೇನೆ ಅನ್ನೋದನ್ನೇ ಮರೆತು ಬಿಡ್ತಾನೆ. ಕಾರಣ ಆ ದೃಶ್ಯ ವೈಭವ. ಕಾಂತಾರದಲ್ಲಿ ಲೆಕ್ಕ ಹಾಕಿ ನೋಡಿದ್ರೆ ಹನ್ನೆರಡು ಹಾಡುಗಳಿವೆ. ಕಾಂತಾರದ ಕರ್ಮ ಸಾಂಗ್ ಹಾಗೂ ವರಾಹ ರೂಪಂ ಟ್ಯೂನನ್ನು ಮತ್ತೆ ಬಳಸ್ಕೊಂಡಿದ್ದಾರೆ. ಹಾಡುಗಳು ಹಾರ್ಟಲ್ಲಿ ನೆಲೆ ಕಟ್ಕೊಳ್ಳೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕೇನೋ.
ಹಾಡುಗಳಿಗಿಂತ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ನಲ್ಲಿ ಸ್ಕೋರ್ ಮಾಡಿದ್ದಾರೆ ಅಜನೀಶ್ ಲೋಕನಾಥ್. ಜನಪದ ಹಾಡುಗಳನ್ನು ಸದ್ಬಳಕೆ ಮಾಡಿಕೊಂಡಿದ್ದಾರೆ. ಚಿತ್ರದುದ್ದಕ್ಕೂ ದೃಶ್ಯ ವೈಭವ ಮೆರೆಯುತ್ತೆ. ಕಥೆಗೆ ತಕ್ಕಂತೆ ಗ್ರಾಫಿಕ್ಸ್ ಇದೆ. ಕಥೆಗೆ ಎಷ್ಟು ಬೇಕೋ ಅಷ್ಟೇ ಇದೆ. ವಿ ಎಫ್ ಎಕ್ಸನ್ನು ಅತಿಯಾಗಿ ತುರುಕಿಲ್ಲ. ಕಾಡು ಪಾಪ, ಹುಲಿ ಎಲ್ಲನೂ ಗ್ರಾಫಿಕ್ಸ್ ಅಂತ ಪದೇ ಪದೇ ಮನಸ್ಸಿಗೆ ಹೇಳ್ಕೋಬೇಕು. ಇಲ್ಲದಿದ್ದರೆ ನಿಜ ಅಂದ್ಕೊಳ್ತಾನೆ ಪ್ರೇಕ್ಷಕ. ರಿಷಬ್ ಶೆಟ್ಟಿಯ ಅಷ್ಟು ಶ್ರಮ ಮತ್ತು ಪ್ರತಿಭೆಯನ್ನು ಅರವಿಂದ ಕಶ್ಯಪ್ ಕ್ಯಾಮರಾದಲ್ಲಿ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ. ಸಾಹಸ ದೃಶ್ಯಗಳನ್ನಂತೂ ಪ್ರೇಕ್ಷಕ ನೆಮ್ಮದಿಯಾಗಿ ನೋಡೋದಕ್ಕೆ ಬಿಡಲ್ಲ. ನೋಡ್ತಿರೋದು ಸಿನಿಮಾ ಅಂತ ಗೊತ್ತಿದ್ರೂ ಉಸಿರು ಟೈಟ್ ಮಾಡ್ಕೊಂಡು ನೋಡ್ತಾನೆ ಪ್ರೇಕ್ಷಕ. ಕಾಸ್ಟ್ಯೂಮ್ ವಿಷಯದಲ್ಲಿ ಪ್ರಗತಿ ಶೆಟ್ಟಿ ಗೆದ್ದಿದ್ದಾರೆ. ಕದಂಬರ ಕಾಲದ ಕಥೆಗೆ ತಕ್ಕಂತೆ ವರ್ಕೌಟ್ ಮಾಡಿದ್ದಾರೆ. ತಪ್ಪುಗಳೇ ಇಲ್ಲ ಅಂತ ಖಂಡಿತ ಹೇಳಲ್ಲ. ಸಣ್ಣ ಪುಟ್ಟ ತಪ್ಪುಗಳು ಇವೆ. ಅವನ್ನೆಲ್ಲ ಧಾರಾಳವಾಗಿ ಕ್ಷಮಿಸಿಬಿಡಬಹುದು. ಏನವು ಏನವು ಅಂತ ಕೇಳೋಕೆ ಹೋಗಬೇಡಿ. ಅವು ಕೇವಲ ಸಿನಿಮಾ ವಿಮರ್ಶಕರಿಗೆ ಮಾತ್ರ ಕಾಣಿಸುತ್ತವೆ. ಆರಾಮಾಗಿ ಎಂಜಾಯ್ ಮಾಡುವ ನಾರ್ಮಲ್ ಪ್ರೇಕ್ಷಕರಿಗೆ ಕಾಣಿಸಲ್ಲ.